ಮಂಡ್ಯ ಜನರ ನೀವು ಬನ್ನಿರಿ, ಕನ್ನಡದ ಜಾತ್ರೆಗೆ ಹೋಗೋಣ ಬನ್ನಿರಿ. 87ನೆಯ ಸಾಹಿತ್ಯ ಸಮ್ಮೇಳನ, 87ನೆಯ ಸಾಹಿತ್ಯ ಸಮ್ಮೇಳನ, 3 ದಿನ ಸವಿಯೋಣ ಸಾಹಿತ್ಯದ ಊರಣ, 3 ದಿನ ಸವಿಯೋಣ ಸಾಹಿತ್ಯದ ಊರಣ. 87ನೆಯ ಸಾಹಿತ್ಯ ಸಮ್ಮೇಳನ, 87ನೆಯ ಸಾಹಿತ್ಯ. ಮಂಡ್ಯ ಜನರೇ, ಜನರೇ ನೀವು ಬನ್ನಿರಿ, ಕನ್ನಡದ ಜಾತ್ರೆಗೆ ಹೋಗೋಣ ಬನ್ನಿರಿ. ಮಂಡ್ಯ ಜನರೇ ನೀವು ಬನ್ನಿರಿ, ಕನ್ನಡದ ಜಾತ್ರೆಗೆ ಹೋಗೋಣ ಬನ್ನಿರಿ. ದಸರಾ ಮಾದರಿಯ ಸಾಂಸ್ಕೃತಿಕ ಮೆರವಣಿಗೆ, ದಸರಾ ಮಾದರಿಯ ಸಾಂಸ್ಕೃತಿಕ ಮೆರವಣಿಗೆ ಈ ಬಾರಿ ನಡೆಯುತ್ತಿದೆ ಸಕ್ಕರೆಯ ನಾಡಿನಲ್ಲಿ, ಈ ಬಾರಿ ನಡೆಯುತ್ತಿದೆ ಸಕ್ಕರೆಯ ನಾಡಿನಲ್ಲಿ. ದಸರಾ ಮಾದರಿಯ ಸಾಂಸ್ಕೃತಿಕ ಮೆರವಣಿಗೆ, ದಸರಾ ಮಾದರಿಯ ಸಾಂಸ್ಕೃತಿಕ ಮೆರವಣಿಗೆ ಈ ಬಾರಿ ನಡೆಯುತ್ತಿದೆ.
ಶ್ರೀ ಕೃಷ್ಣೇಗೌಡ ಹುಸ್ಕೂರವರೇ ಹಾಗೂ ಹರ್ಷ ಪಣ್ಣೆದೊಡ್ಡಿರವರೇ, ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಪೂರ್ಣಚಂದ್ರರವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ ಮತ್ತು ಪ್ರೀತಿಯ ಮಕ್ಕಳೇ, ಕನ್ನಡ ಪ್ರಾಂತ್ಯ ಕನ್ನಡ ಭಾಷೆಯ ಆಧಾರದ ಮೇಲೆ, ಹಾಗೆ ನಾವು ಕನ್ನಡಿಗರು ಕನ್ನಡ ಸಂಸ್ಕೃತಿಯನ್ನ ಅರಿತುಕೊಳ್ತೇವೆ. ಅದಕ್ಕಾಗಿ ಈ ಭಾಷೆ ಬೆಳಿಬೇಕಾಗಿದೆ. ಹಾಗೂ ನಾವು ಎಲ್ಲ ಜಾತಿ ಮತ ಧರ್ಮದ ಎಲ್ಲೆಯನ್ನ ಮೀರಬೇಕಾದ್ರೆ ನಾವು ಕನ್ನಡಿಗರು ಅನ್ನುವ ಮನೋಭಾವ ನಮ್ಮಲ್ಲಿ ಬರಬೇಕು. ನಾವು ಎಲ್ಲರೂ ಕೂಡ ಒಂದೇ ಒಂದು ಕನ್ನಡ ನಾಡಿಗೆ ಸೇರಿದವರು, ನಾವೆಲ್ಲರೂ ಒಂದು ಅನ್ನುವ ಒಂದು ಐಕ್ಯ ಭಾವನೆ ನಮ್ಮಲ್ಲಿ ಬಂದಾಗ ಕನ್ನಡ ಸಂಸ್ಕೃತಿ ಬೆಳೆಯುತ್ತೆ, ಕನ್ನಡದ ಒಂದು ಪ್ರಜ್ಞೆ ಬೆಳೆಯುತ್ತೆ, ಕನ್ನಡ ಪ್ರೇಮ ಬೆಳೆಯುತ್ತೆ ನಮ್ಮಲ್ಲಿ. ಇದಕ್ಕೋಸ್ಕರವಾಗಿ 87ನೇ ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯದಲ್ಲಿ ಆಯೋಜಿಸಿದ್ದೇವೆ. ಸೊ ಈ ಒಂದು ಸಮ್ಮೇಳನಕ್ಕೆ ತಾವೆಲ್ಲರೂ ಬರಬೇಕು. ಇಲ್ಲಿ ಬರೀ ಏನು ಸಾಹಿತಿಗಳು ಬರಬೇಕು ಅಥವಾ ಶಾಲೆಯವ್ರು ಮಾತ್ರ ಬರಬೇಕು ಅಂತ ಏನಿಲ್ಲ, ಎಲ್ರಿಗೂ ಕೂಡ ಇದು ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲ ರೀತಿಯ ಚಿಂತನೆಗಳಾಗುತ್ತೆ. ನಮ್ಮ ನಾಡು ನುಡಿ, ಹಾಗೆ ನಮ್ಮ ಕಾವೇರಿ ಜಲದ ಸಮಸ್ಯೆ ಇರ್ಬೋದು, ಹಾಗೆ ಕನ್ನಡ ನಾಡಿನ ಒಂದು ಏನೇ ಒಂದು ಸಮಸ್ಯೆಗಳಿರ್ಬೋದು, ಸಾಮಾಜಿಕ ಸಮಸ್ಯೆಗಳಿರ್ಬೋದು, ಎಲ್ಲ ಸಮಸ್ಯೆಗಳ ಬಗ್ಗೆಯೂ ಒಂದು ಚಿಂತನೆ ನಡೆಯುತ್ತೆ. ತಜ್ಞರನ್ನ ಕರೆಸಿ ಅವ್ರ ಜೊತೆ ಒಂದು ಚರ್ಚೆಯನ್ನ ಏರ್ಪಡಿಸಲಾಗುತ್ತೆ. ಅವರು ಬರೀ ಸಮಸ್ಯೆಗಳನ್ನ ಚರ್ಚಿಸಲ್ಲ, ಅದಕ್ಕೊಂದು ಪರಿಹಾರವನ್ನು ಕೂಡ ಸೂಚಿಸ್ತಾರೆ, ಹೇಗೆ ಇರಬೇಕು ಅಂತ. ಯಾಕೆಂದ್ರೆ ಮೊದಲೆಲ್ಲ ಕನ್ನಡ ಸಾಹಿತ್ಯ ಬರೀತಾ ಇದ್ದದ್ದು ಒಂದು ದೇವರ ಮೇಲೆ ಅಥವಾ ನೀತಿ ಧರ್ಮದ ಮೇಲೆ ಬರೀತಾ ಇದ್ರು. ಆದ್ರೆ ಇವತ್ತು ಕನ್ನಡ ಸಾಹಿತ್ಯ ಎಲ್ಲ ರಂಗದಲ್ಲೂ ಇದೆ. ನೀವು IT ಕ್ಷೇತ್ರ ತಗೊಳ್ಳಿ ಅಥವಾ ಕೈಗಾರಿಕಾ ಕ್ಷೇತ್ರ ತಗೊಳ್ಳಿ, ಅಥವಾ ಯಾವುದೇ ಒಂದು ಸಾಮಾಜಿಕ ಕ್ಷೇತ್ರ, ಕಲಾ ಕ್ಷೇತ್ರ ಎಲ್ಲದರ ಬಗ್ಗೆನೂ ಕೂಡ ಕನ್ನಡ ಭಾಷೆಯಲ್ಲಿ ಒಂದು ಪುಸ್ತಕ, ಲೇಖನಗಳು, ಚರ್ಚೆಗಳು ಆಗ್ತಾನೇ ಇರುತ್ತೆ. ಹಾಗಾಗಿ ಇವತ್ತು ಕನ್ನಡ ಭಾಷಾ ಸಂಸ್ಕೃತಿ ಬದಲಾವಣೆ ಆಗ್ತಾ ಇದೆ, ವಿಸ್ತಾರ ಆಗ್ತಾ ಇದೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಈ ಕನ್ನಡ ಭಾಷೆಯನ್ನ ಬೆಳೆಸ್ಬೇಕು. ಬೆಳೆಸ್ಬೇಕಾದ್ರೆ ಅದನ್ನ ಜಾಸ್ತಿ ಕನ್ನಡ ಮಾತಾಡಬೇಕು, ನಾವು ಬಳಸಬೇಕು. ಕನ್ನಡ ಬಳಸೋದ್ರಿಂದ ಭಾಷೆ ಬೆಳೆಯುತ್ತೆ. ಸೊ ಅದರಿಂದಾಗಿ ಇವತ್ತು ನೀವೆಲ್ಲರೂ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬರಬೇಕು ಹಾಗೂ ನಮ್ಮ ಕರ್ನಾಟಕದ ಬಗ್ಗೆ ಹೆಮ್ಮೆ ಪಡಬೇಕು ನೀವು. ಯಾಕೆಂತಂದ್ರೆ 1924ರಲ್ಲಿ ನಮ್ಮ ಒಂದು ಇಲ್ಲೂ ಬೆಳಗಾವಿನಲ್ಲಿ ಒಂದು ಅಧಿವೇಶನ ನಡೆಯುತ್ತೆ, ಕಾಂಗ್ರೆಸ್ ಅಧಿವೇಶನ, ಸ್ವಾತಂತ್ರ್ಯಕ್ಕೂ ಮುಂಚೆ. ಆಗ ಗಾಂಧೀಜಿ ಬಂದಿರ್ತಾರೆ ಅಲ್ಲಿಗೆ. ಆಗ ನಮ್ಮ ಹುಯಿಲಗೋಳ್ ನಾರಾಯಣರಾಯರು ಅಲ್ಲಿಗೆ ಹೋಗಿ ಕನ್ನಡ ಭಾಷೆಯ ಮೇಲೆ ನಮ್ಗೊಂದು ಪ್ರಾಂತ್ಯ ಮಾಡ್ಕೊಡಿ, ನಮಗೊಂದು ನಾಡನ್ನು ಕೊಡಿ ಅಂತ ಕೇಳ್ಕೊಳ್ತಾರೆ. ಗಾಂಧೀಜಿ ಒಪ್ಕೊಳ್ತಾರೆ. ಆವಾಗ ಏನು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳಿ ಅಲ್ಲಿ ಒಂದು ಹಾಡನ್ನು ಹೇಳ್ತಾರೆ. ಸೊ ಆ ಪರಶುರಾಮನ ಅಮ್ಮನ ಬೀಡು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಏನು ಸವದತ್ತಿ ಎಲ್ಲಮ್ಮ ಪರಶುರಾಮನ ಅಮ್ಮ ಅವರು. ಅಂತಹ ಒಂದು ನಾಡಿನಲ್ಲಿ ಪಾಂಡವರು ಬಂದು ಹೋಗಿದ್ದಾರೆ. ಇಲ್ಲಿ ಅಂತ ಒಂದು ನಾಡಿನಲ್ಲಿ ನಾವಿದ್ದೇವೆ. ಈ ನಾಡಿನ ಬಗ್ಗೆ ನಾವು ಒಂದು ಹೆಮ್ಮೆಯನ್ನ ಪಡ್ಕೊಳ್ಳೋಣ. ಹಾಗೇನೆ ಈ ನಾವು ಕೂಡ 3 ದಿನ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬರಬೇಕು. ಮತ್ತೆ ಅಲ್ಲಿ ಊಟ, ತಿಂಡಿ, ಕಾಫಿ ಎಲ್ಲನೂ ಕೂಡ ಮಾಡಿರ್ತಾರೆ ನಿಮಗೋಸ್ಕರ. ಮತ್ತೆ ಅನೇಕ ತಜ್ಞರು ಬರ್ತಾರೆ, ಅನೇಕ ಕಲಾಮೇಳಗಳು ಬರುತ್ತೆ. ಸೊ ಸುಮಾರು 60 ಅಥವಾ ಎಷ್ಟು 40 ಕಲಾಮೇಳಗಳು ಅಲ್ಲಿ ಪ್ರದರ್ಶನ ಕೊಡ್ತಾರೆ. ಅಖಿಲ ಭಾರತ ಅಂದ್ರೆ ಎಲ್ಲ ಕಡೆಯಿಂದನೂ ಕಲಾಮೇಳಗಳು ಬಂದು ಅಲ್ಲಿ ಪ್ರದರ್ಶನ ಕೊಡ್ತಾರೆ. ಸೊ ಇದನ್ನೆಲ್ಲ ಆಯೋಜಿಸಿದ್ದೇವೆ, ನೀವೆಲ್ಲರೂ ಬನ್ನಿ ಅಂತ ಆಹ್ವಾನಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ತಮ್ಮೆಲ್ಲರೂ.